Janivara ಬಿಡಿಸಿ ಆಯ್ತು. ಇನ್ನೀಗ ಇದಕ್ಕೆ ಬ್ರಹ್ಮಗಂಟು ಹಾಕೋದು ಹೆಂಗೇಳಿ ನೋಡುವ. ಅದು ಕಾಲಿನ ಮೇಲೆ ಇದರ ಮಡಗುದು, ಮಡಗಿ ಒಂದು ಕಡೆಗೆ ಹಿಡ್ಕೊಂಬೋದು, ಇನ್ನೊಂದು ಕಡೆಗೆ ಹಿಂಗೆ ಇದರ ತಿಳ್ಕೊಂಡು ಹೋಗೋದು. ಮೂರು ಸುತ್ತು ತಿಳ್ಕೊಂಡು ಹೋಗೋದು. ಮೂರು ಸುತ್ತು ಸುತ್ತಿಕೊಂಡು ಬಂದಪ್ಪ ಕಡೆಯು ಕುಡಿಯೋ ಅದರಲ್ಲಿ ಉಳಿತು ಇದರಲ್ಲಿ. ಹಿಂಗೆ ಮೂರು ಸುತ್ತು ತಿಳ್ಕೊಂಡಪ್ಪ ಕಡೆ ಕುಡಿ ಉಳಿತು. ಕುಡಿ ಹೋದ್ರೆ ಅದು ರಜವೇ ಉಳಿಬೇಕು. ಅದರ ಹಿಂಗೆ ಕಾಲಿ ಸುತ್ತಿಕೊಂಡು ಬರಕು, ಹಿಂಗೆ ಉಳಿತು. ಹಿಂಗೆ ಉಳಿದ್ರೆ ಮತ್ತೆ ಗಂಟು ಹಾಕುವಂಥದ್ದು ಲಾಸ್ಟಿಗೆ. ಉಳಿಯೋದು ರಜ್ಜವೇ ಉಳಿದ್ರೆ ಒಳ್ಳೆಯದು. ಅಷ್ಟು ತುಂಬ ಉಳಿತುಳಿದ್ರೆ ಕಾಲಿನ ಅಗಲ ಮಡಿಬಿಟ್ರೆ ಮತ್ತೆ ಅದು ಚೂರೇ ಉಳಿತು. ಅದು ಚೂರು ಉಳಿಯುವಂತೆ ನೋಡಿಕೊಳ್ಳಬೇಕು. ತುಂಬ ಉಳಿತುಳಿದ್ರೆ ಲಾಸ್ಟಿಗೆ ಹಾಕುವ ಮೂರನೇ ಗಂಟು ಬ್ರಹ್ಮಗಂಟು ದೊಡ್ಡ ಬತ್ತು, ಚೂರೇ ಉಳಿದ್ರೆ ಸಣ್ಣ ಬರ್ತದೆ. ಚೂರೇ ಇದು ಗಂಟೆ ಪೂರ ಚೂರೇ ಉಳಿಬೇಕು. ಹಾಗೆ ಉಳಿದು ಎಲ್ಲವನ್ನು ಸೇರಿಸಿ ಸುರುವಿನ ಗಂಟು ಹಾಕುವಂಥದ್ದು. ಹೀಗೆ ಸುರುವಿನ ಗಂಟು ಈಗ ಹಾಕುತ್ತಾ ಇದ್ದೆ. ಹೀಗೆ ಸುರುವಿನ ಗಂಟಿನ ಹಾಕುವಂಥದ್ದು. ಸುರುವಿನ ಗಂಟೆ ಹಿಂಗೆ ಹಾಕಿ ಆಯ್ತು. ಈಗ ಇಲ್ಲಿ ಕೆಳ ಸುರುವಿನ ಗಂಟಿದ್ದು, ಇದರ ನಂತರ ಇಲ್ಲಿ ಒಂದು ಕಡೆ ಒಂದು ಕುಡಿ ಅಂತ ನಿಮಗೆ ಒಂದು ಕಡೆ ಒಂದು ಕುಡಿ, ಇದರ ಮಾತ್ರ ಒಂದು ರೌಂಡ್ ಮಾಡಿ, ಇದಕ್ಕೊಂದು ರೌಂಡ್ ಮಾಡಿ, ಇದರ ಮಾತ್ರ ಹೀಗೆ ಸುತ್ತೋದು. ಇದಕ್ಕೊಂದು ಸುತ್ತಿ ಇದಕ್ಕೆ ಗಂಟು ಹಾಕುವಂಥದ್ದು. ಹೀಗೆ ಇಲ್ಲಿ ಒಂದನೇ ಗಂಟಾತು, ಇಲ್ಲಿ ಎರಡನೇ ಗಂಟಾತು, ಇನ್ನೀಗ ಹಾಕುವಂಥದ್ದು ಮೂರನೇ ಗಂಟು ಬ್ರಹ್ಮಗಂಟು ಇರ್ತದಲ್ಲ, ಅದಕ್ಕೆ ಇಲ್ಲೊಂದು ಸೊನ್ನೆ ಮಾಡುವಂಥದ್ದು. ಈ ಸೊನ್ನೆ ಮಾಡಿ ಇದರ ಗಟ್ಟಿ ಎಳೆದು ತಿಳ್ಕೊಂಬೋದು. ಎಳೆದಿಟ್ಕೊಳ್ಳೋಕು ಎಳೆದುಕೊಂಡು ನಂತರ ಇದರ ಒಳಗೆ ಈ ಉಳಿದರ ಸುಂದು ಎಳೆದಿಡ್ಕೊಂಡು ಗಟ್ಟಿ ಎಳೆದಿಡ್ಕೊಂಡು ಸುಂದು ಇದರ ನಡುವೆ ಹಿಂಗೆ ಎಳ್ಕೊಂಡು ಬಂದದ್ದು. ನಡುವೆ ಸುತ್ತಕೊಂಡು ಬಂದ ನಂತರ ಈ ಸೊನ್ನೆ ಹತ್ತಿರ ಈ ಉಳಿದು ಒಂದನೇ ಎರಡನೇದಾಗಿ ಉಳಿದದಿದ್ದು ಅದರ ಸುಂದಿಗೊಂಡು ಹೋಗುವಂಥದ್ದು. ಇದರ ಒಳಗೆ ಹಾಕಿ ಸೊನ್ನೆ ಒಳಗೆ ಹಾಕಿ ಸುಂದಿಕೊಂಡು ಹೋಗುವಂಥದ್ದು ಮುಗಿಯಲ್ಲಿವರೆಗೆ. ಅದು ವೆರಿ ವೆರಿ ಇಂಪಾರ್ಟೆಂಟು. ಮುಗಿಯಲ್ಲಿವರೆಗೆ ಸುಂದಿಕೊಂಡು ಹೋಗೋದು, ರಜ್ಜೋದೇ ಉಳಿಯಲಾಗ ಹಾಗೆ ಸುಂದಿಕೊಂಡು ಬರಕು. ಈ ರೀತಿ ಇಲ್ಲಿ ಮೇಲೆ ಗಟ್ಟಿಯಾಗಿ ಹಿಡ್ಕೊಂಡಿದೆ, ಕೆಲವೊಂದು ಸುಂದುವಂಥದ್ದು ಮುಗಿಯಲಿವರೆಗೆ ಸುಂದಿಗಳಕ್ಕು. ಇದರಲ್ಲಿ ರಜ್ಜೋದೇ ಉಳಿಯಲಾಗ ಹೇಳುವಂಥದ್ದು ಪ್ರಧಾನ ಅದು. ಮತ್ತು ಇನ್ನೊಂದು ಇದರ ಎಳೆದಿಡ್ಕೊಳ್ಳುವಂಥದ್ದು ಇನ್ನೂ ಇಂಪಾರ್ಟೆಂಟ್ ಆಗಿರುವಂಥದ್ದು ಜಾರ್ಲಾಗಾಡು. ಹೀಗೆ ಸುತ್ತಾ ಇದ್ದೇವೆ.
ಈಗ ಪೂರ್ತಿ ಸಂಧಿ ಆಯ್ತು. ಇದೀಗ ಉಳಿದ ಇಲ್ಲೊಂದು ಸೊನ್ನೆ ಮತ್ತು ಎಳೆದು ಹಿಡ್ಕೊಂಡದ್ದು, ಮತ್ತು ಇಲ್ಲಿ ಕೆಳ ಗಂಟು. ಇದರ ಎಳೆದು ಹಿಡ್ಕೊಂಡರೆ ಚೂರು ಲೂಸ್ ಬಿಡೋದು, ಬಿಟ್ಟು ಹೀಗೆ ಎಳಕೊಳಕ್ಕೆ ಅದಿಲ್ಲಿಯೇ ಹೀಗೆ ಗಟ್ಟಿ ಮಾಡಿ ಹೇಳೋಕೆ ಹೇಳೋದು. ಗಟ್ಟಿ ಮಾಡಿ ಇಲ್ಲಿ ಹೀಗೆ ಕಾಣ್ತದೆ. ಇದು ಬ್ರಹ್ಮಗಂಟು ದೊಡ್ಡಕ್ಕೆ ಕಾಣ್ತಿಲ್ಲಿ ಒಂದೇ ಗಂಟು, ಇದು ಬ್ರಹ್ಮಗಂಟು ಹೇಳ್ತೇವೆ. ಈಗ ಜನಿವಾರಕ್ಕೆ ಗಂಟು ಹಾಕಿ ಬ್ರಹ್ಮಗಂಟು ಹಾಕಿ ಆಯ್ತು. ಇದು ಜನಿವಾರಕ್ಕೆ ಬ್ರಹ್ಮಗಂಟು ಹಾಕುವಂತಹ ಕ್ರಮ. ಇದು ಎನ್ನ ಇಂದ್ರನ ವಿಡಿಯೋ, ಜನಿವಾರಕ್ಕೆ ಬ್ರಹ್ಮಗಂಟು ಹಾಕುವಂತಹದ್ದು. ಇದು ಹೇಗೆ ಎಲ್ಲರೂ ನೋಡಿ ಹೇಳಕ್ಕೂ ತಿಳಿಸಕ್ಕೂ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಕೇಳಿಕೊಳ್ತಾ ಎನ್ನ ಈ ಜನಿವಾರಕ್ಕೆ ಬ್ರಹ್ಮಗಂಟು ಹಾಕುವಂತಹ ಯಂತ್ರ ಎಂದರೆ ಇಲ್ಲಿಗೆ ಮುಗಿಸುತ್ತೆ. ಹರೇ ರಾಮ, ಎಲ್ಲರಿಗೂ ನಮಸ್ಕಾರ.